ಹಲೋ, ನಮಸ್ಕಾರ ರೀ. ಹೇಗಿದ್ದೀರೆಲ್ಲ? ನಾವೆಲ್ಲರೂ ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತೋರಿಸ್ತಾ ಇರೋದು ಪಡ್ಡು ಸಾಗು ಅಂತ. ಈಗ ಅದಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ನಾನು ಈ ಲೋಟದಲ್ಲೇ 4 ಲೋಟ ಅಕ್ಕಿ ತೊಗೊಂಡಿದ್ದೀನಿ, 1 ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಒಂದು ಮುಷ್ಟಿ ಕಡಲೆಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಮೆಂತೆ ಒಂದು ಸ್ಪೂನಷ್ಟು ಹಾಕ್ಕೊಳ್ರಿ ಸಾಕು. ಮೆಂತೆ ಕಲರ್ ಚೆನ್ನಾಗಿ ಬರ್ತವೆ. ಈಗ ಅಕ್ಕಿ, ಮೆಂತೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕ್ಕೊಂಬಿಟ್ಟು ಒಂದು 2 ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಇದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ನೋಡಿರಿ, ಈಗ ತೊಳ್ಕೊಂಡಿದ್ದೀನಿ. ಈಗ ನೀರು ಹಾಕ್ಕೊಳ್ಳೋಣ, ಇನ್ನೂ ಒಂದು ಸರಿ ತೊಳ್ಕೊಳ್ಳೋಣ. ಯಾಕಂದ್ರೆ ಬಿಳಿದು ಎಲ್ಲ ಇದು ಹೋಗ್ಬೇಕು ಅದ್ರಂದು. ತೊಳ್ಕೊಂಬಿಟ್ಟು ಈಗ ಒಂದು 2 ಮುಷ್ಟಿಯಷ್ಟು ಸಾಬುದಾಣಿನ ನೀರ ಹಾಕಿ ತೊಳ್ಕೊಂಡು ಬಸ್ತು ನೀರು ಹಾಕಿ ಇಡೋಣ. ಬೆಳಿಗ್ಗೆ ಸಾಯಂಕಾಲಕ್ಕೆ ರುಬ್ಬಕ್ಕಾಗುತ್ತಲ್ವ. ಇವಾಗ ನೋಡಿ ಮುಚ್ಚಿಟ್ಬಿಟ್ಟಿದ್ದೀನಿ ಎರಡೂ. ಸಾಯಂಕಾಲಕ್ಕೆ ರುಬ್ಬನಂತೆ. ಇವಾಗ ನೋಡಿ, ನಾನು ಸಾಯಂಕಾಲ ಅಂದರೆ ಎಷ್ಟು ಚೆನ್ನಾಗಿ ಉಬ್ಬಿದಾವಲ್ವ, ಪಾತ್ರೆ ತುಂಬ ಆಗಿದೆ. ಈಗ ಇನ್ನೊಮ್ಮೆ ತೊಳ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು 4-5 ಅವರ್ ನೆನೆಸ್ಕೊಂಡ್ರೆ ಸಾಕು. ನೋಡಿರಿ, ಈ ಥರ ನಾನು ಅಕ್ಕಿ ರುಬ್ಕೊಂಡಿದ್ದೀನಿ ಎಲ್ಲ ಹಾಕಿರೋದನ್ನು. ಒಂದು ಸ್ವಲ್ಪ ತೀರ ಗಂಧ ಬೇಡ ಅದು ಪಡ್ಡಿಗಲ್ವ, ಒಂದು ಸ್ವಲ್ಪ ಉಲ್ಟಿರಬೇಕು, ಚಿರೋಟಿ ರವದ ಥರ. ಆಮೇಲೆ ಸಾಬುದಾಣಿ ಹಾಕಿದ್ವಲ್ವ, ಸಬ್ಬಕ್ಕಿ ಸಾಬುದಾಣಿ ಅಂತಾರಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಅಂತಾರೆ, ಅದನ್ನು ರುಬ್ಕೊಳ್ಳೋಣ. ಏನಂದರೆ ಬಾಯಲ್ಲಿ ಅಷ್ಟು ರುಚಿ ಬರ್ತವೆ, ಹುಳಿ ಹುಳಿ ಚೆನ್ನಾಗಿ ಅನ್ನಿಸ್ತವೆ ಅಂತ ಹಾಕಿರೋದು ಇದನ್ನು ನಾನು. ಈಗ ನೋಡಿರಿ, ಎಲ್ಲ ಸಾಯಂಕಾಲ ಎರಡೂ ಸೇರಿ ರುಬ್ಕೊಂಡು ಒಂದು ಪಾತ್ರೆ ತುಂಬಿ ಮುಚ್ಚಿಡೋಣ. ಬೆಳಗ್ಗೆ ನೋಡಿರಿ, ಇವಾಗ ಬೆಳಗ್ಗೆ ಏನೇನು ಬೇಕಂತ ಹೆಚ್ಕೊಳ್ಳೋಣ. ಕಡಲೆಬೇಳೆ ನೆನೆಹಾಕಿದ್ದೆ, ಆಮೇಲೆ ಕೊತ್ತಂಬರಿ, ಸಬ್ಬಸ್ಗಿ, ಉಳ್ಳಾಗಡ್ಡಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ವಲ್ವ, ಈಗೆಲ್ಲನೂ ಇದಕ್ಕೆ ಹಾಕ್ಕೊಳ್ಳೋಣ. ನೀವು ಏನು ಹಾಕ್ದಂಗೂ ಪಡ್ಡು ಮಾಡ್ಬೋದು, ಇದನ್ನು ಹಾಕ್ಬೋದು. ಬೇಕಂದ್ರೆ ಕ್ಯಾರೆಟು, ಬೀನ್ಸು ಅದು ಹಾಕ್ಕೋಬೋದು ನೀವು, ನಿಮ್ಮಿಷ್ಟ. ನಾನೇನು ಇದಿತ್ತಲ್ವ, ಇದ್ದಿದ್ದನ್ನು ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸೋಡಾನು ಉಪ್ಪು ಹಾಕ್ಕೋರಿ ರುಚಿಗೆ ತಕ್ಕಷ್ಟು. ಹಾಕ್ಕೊಂಡ್ಬಿಟ್ಟು ಪಡ್ಡಿನ ಹಂಚಿಟ್ಕೊಂಡು ಎಣ್ಣೆ ಹಾಕಿ ಪಡ್ಡು ಹಾಕ್ತಾ ಹೋಗ್ರಿ. ಚೆನ್ನಾಗಿ ಬರ್ತಾವಲ್ವಾ. ಇದ್ರ ಮೇಲೆ ಒಂದು ಮುಚ್ಚಿದ್ರು ನಡಿತೈತೆ, ಮುಚ್ಚದೇ ಇದ್ದರೂ ನಡಿತೈತೆ. ಒಬ್ಬೊಬ್ರು ಮುಚ್ತಾರೆ, ಒಬ್ಬೊಬ್ರು ಮುಚ್ಚಲ್ಲ. ಚೆನ್ನಾಗಿ ಉಬ್ಕೊಂಡು ಬರ್ತವೆ.
ನೀವು ಒಂದ್ಸರಿ ಮಾಡ್ಕೊರಿ ಈ ಥರ. ನೋಡಿ, ಸಖತ್ತಾಗಿ ಬಂದಿದ್ದಾವಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ, ಕಡಲೆಬೇಳೆ ಅದೆಲ್ಲ ಹೆಂಗೆ ಬಂದಿದ್ದಾವೆ, ಉಬ್ಕೊಂಡು ಚೆನ್ನಾಗಿ ಅನ್ನಿಸ್ತವೆ ಬಾಯಲ್ಲಿ. ಅದಕ್ಕೆ ಸಾಗು ಮಾಡಿದ್ದೀನಿ ಈರುಳ್ಳಿದು. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ನಮಸ್ಕಾರ.